ಭಾರತ ದೇಶವು ಪ್ರಕೃತಿಯ ರಮಣೀಯತೆಗೆ ಹೇಳಿ ಮಾಡಿಸಿದ ಪ್ರದೇಶ. ಅಂತಹ ಪ್ರದೇಶಗಳು ನಮ್ಮ ಭಾರತದಲ್ಲಿ ಹೆಜ್ಜೆ ಹೆಜ್ಜೆಗೂ ಕಂಡುಬರುತ್ತವೆ. ಹಾಗೆ ಹಿಮಾಚಲ ಪ್ರದೇಶ ಕೂಡ ಒಂದು. ಹಿಮಾಚಲ ಪ್ರದೇಶದಲ್ಲಿ ಇರುವಂತಹ ಮನಾಲಿ ಎಂಬ ಪ್ರಾಂತ್ಯಕ್ಕೆ ಹತ್ತಿರದಲ್ಲಿ ಸರಿಸುಮಾರಾಗಿ ಭೂಮಿಗೆ ಹದಿನೇಳು ನೂರು ಅಡಿಗಳ ಎತ್ತರದಲ್ಲಿ ಒಂದು ಅಪಾಯಕರವಾದ ಮತ್ತು ಭಯಂಕರವಾದ ರೋಡ್ ಮಾರ್ಗವಿದೆ. ಈ ಸಾರಿಗೆ ಮಾರ್ಗ ಅಂದ್ರೆ ಸಾಕು, ಎಲ್ಲರೂ ಅಂಜಿ ಬೆಚ್ಚಿ ಬೀಳುತ್ತಾರೆ. ಅಂತಹ ಭಯಂಕರವಾದ ಅಪಾಯಕಾರಿ ಘಾಟ್ ರೋಡ್ ಈ ಮನಾಲಿ ಪ್ರಾಂತದಲ್ಲಿ ಇದೆ. ಈ ರಸ್ತೆ ಅನೇಕ ಅಂಕುಡೊಂಕುಗಳಿಂದ ಗಮ್ಯವನ್ನ ಸೇರುತ್ತದೆ. ಆದರೆ ಈ ಅಂಕುಡೊಂಕುಗಳಲ್ಲಿ ವಾಹನವನ್ನು ನಡೆಸಬೇಕಾದ್ರೆ ಆ ಡ್ರೈವರ್ಗಳು ಅದೆಷ್ಟೋ ಅನುಭವಜ್ಞರು ಮಾತ್ರವೇ ಈ ರಸ್ತೆಯಲ್ಲಿ ನಡೆಸಲು ಸಾಧ್ಯವಾಗುತ್ತದೆ. ಇನ್ನು ಈ ಅಂಕುಡೊಂಕಿನ ಮನಾಲಿಯ ರಸ್ತೆಯಲ್ಲಿ ಒಂದು ವಿಚಿತ್ರವಾದಂತಹ ಪ್ರದೇಶ ಇದೆ. ಆ ಪ್ರದೇಶದಲ್ಲಿ ನೀವು ಹೋಗ್ಬೇಕಾದ್ರೆ ತಪ್ಪದೆ ಒಂದು ಮಿನರಲ್ ವಾಟರ್ ಬಾಟಲ್, ಒಂದು ಸಿಗರೇಟ್ ತಪ್ಪದೆ ಒಯ್ಯಬೇಕು. ಯಾಕೆ ಅಂತೀರಾ? ಅಲ್ಲಿ ಅವುಗಳನ್ನ ತಗೊಂಡು ಹೋಗಿ ಆ ಪ್ರದೇಶದಲ್ಲಿ ನೀವು ಅಲ್ಲಿ ಇಟ್ಟು ಮುಂದೆ ಸಾಗಿದ್ರೆ ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತದೆ. ಇಲ್ಲ ಅಂದ್ರೆ ಅಡಚಣೆ ಅಥವಾ ಅಪಾಯ ತಪ್ಪಿದ್ದಲ್ಲ. ಈ ಮನಾಲಿ ಪ್ರಾಂತದ ಅಂಕುಡೊಂಕಿನ ರಸ್ತೆಗುಂಡ ಹೋಗುವವರು ತಪ್ಪದೆ ಈ ಪ್ರತ್ಯೇಕವಾದಂತಹ ಪ್ರದೇಶದಲ್ಲಿ ಒಂದು ಪ್ರತ್ಯೇಕ ಪ್ರದೇಶ ಇದೆ. ಆ ಪ್ರದೇಶದಲ್ಲಿ ನೀವೇನಾದ್ರೂ ಸಾಗಬೇಕು ಅಂದ್ರೆ ತಪ್ಪದೆ ಒಂದು ಮಿನರಲ್ ವಾಟರ್ ಬಾಟಲ್ ಹಾಗೂ ಸಿಗರೇಟ್ ಅನ್ನ ಅಲ್ಲಿ ಇಟ್ಟೇ ಹೋಗ್ಬೇಕು. ನೀವೇನಾದ್ರೂ ಮೈ ಮರೆತು ಇಡದೆ ಹಾಗೆ ಹೋದ್ರೆ ನಿಮಗೆ ತಪ್ಪದೆ ಹಾನಿ ಜರುಗುತ್ತದೆ, ಇಲ್ಲವೇ ಅಪಘಾತ ಸಂಭವಿಸುತ್ತದೆ, ಇಲ್ಲ ಹಾದಿ ತಪ್ಪಿ ಅಲ್ಲೇ ಅಲೆದಾಡಬೇಕಾಗುತ್ತದೆ. ಇನ್ನು ಪ್ರತಿದಿನ ಈ ಮಾರ್ಗ ಮಧ್ಯದಿಂದ ಹೋಗುವವರು ತಪ್ಪದೆ ಮರೆಯದೆ ಈ ವಸ್ತುವನ್ನ ತೆಗೆದುಕೊಂಡು ಹೋಗಿ ಆ ಪ್ರದೇಶದಲ್ಲಿ ಇಟ್ಟೇ ಮುಂದಕ್ಕೆ ಸಾಗುತ್ತಾರೆ. ಇಲ್ಲ ಅಂದ್ರೆ ಅವರಿಗೆ ಅಪಘಾತ ಅಥವಾ ವಿಚಿತ್ರ ಘಟನೆಗಳು ಜರುಗುವುದು ಖಚಿತವಾಗುತ್ತದೆ. ಇದು ಏನು ವಿಚಿತ್ರ ಅಂತ ಕೇಳ್ತೀರಾ? ಹೌದು, ಇದು ವಿಚಿತ್ರವೇ ಆದರೂ ನಿಜ. ಇಲ್ಲಿ ಒಂದು ದೆವ್ವ ಪ್ರತಿನಿತ್ಯ ಆ ದಾರಿಗುಂಟ ಹೋಗುವವರಿಗೆ ಈ ಕನಿಷ್ಠವಾದಂತಹ ಸಾಮಾನುಗಳನ್ನ ತಪ್ಪದೆ ಕೇಳುತ್ತದೆ ಅಂತ. ಅವರು ಏನಾದ್ರೂ ಯಾಮರಿಸಿ ಮುಂದೆ ಹಾಗೆ ಹೋದ್ರೆ ಆಕ್ಸಿಡೆಂಟ್ ಅಥವಾ ಹಾದಿ ತಪ್ಪುವುದು ಖಂಡಿತ ಅಂತೆ. ಇದೇನು ಕಥೆ ಅಂತೀರಾ? ಹೇಳ್ತೀನಿ ಬನ್ನಿ. ಇಪ್ಪತ್ತು ವರ್ಷಗಳ ಹಿಂದೆ ಒಬ್ಬ ಟ್ರಕ್ ಡ್ರೈವರ್ ತನ್ನ ಅಸಿಸ್ಟೆಂಟ್ನೊಂದಿಗೆ ಆ ಮಾರ್ಗ ಮಧ್ಯದಲ್ಲಿ ಪ್ರಯಾಣಿಸುತ್ತಾ ಇರುವಾಗ ಮಾರ್ಗ ಮಧ್ಯದಲ್ಲಿ ಆ ಟ್ರಕ್ ಕೆಟ್ಟು ಹೋಯ್ತಂತೆ. ಡ್ರೈವರ್ ತನ್ನ ಅಸಿಸ್ಟೆಂಟ್ ಅನ್ನ ಅಲ್ಲೇ ಬಿಟ್ಟು ಮೆಕ್ಯಾನಿಕ್ ನ ಕರೆತರುವುದಾಗಿ ಹೇಳಿ ಅಲ್ಲಿಂದ ಹತ್ತಿರದಲ್ಲಿರುವ ಗ್ರಾಮಕ್ಕೆ ಹೋದ್ನಂತೆ. ಹಾಗೆ ಹೋದ ನಂತರ ಅಲ್ಲಿ ಅಂದರೆ ಟ್ರಕ್ ನಿಂತ ಸ್ಥಳದಲ್ಲಿ ಭೀಕರವಾದ ಮಂಚು ತುಫಾನು ಬಂತಂತೆ. ಆ ತುಫಾನಿಂದ ಆ ಡ್ರೈವರ್ ಆ ಪ್ರಾಂತ ತಲುಪಲು ಸಾಧ್ಯವೇ ಆಗಲಿಲ್ಲವಂತೆ. ಹೀಗೆ ಏಳು ದಿನಗಳು ಕಳೆದುವಂತೆ. ಏಳು ದಿನಗಳ ನಂತರ ಡ್ರೈವರ್ ಆ ಟ್ರಕ್ಕಿನ ಹತ್ತಿರ ಬಂದಾಗ ಆ ವಾಹನದಲ್ಲಿ ತನ್ನ ಅಸಿಸ್ಟೆಂಟ್ ಚಳಿಗೆ ಮತ್ತು ಹಸಿವಿಗೆ ತಾಳದೆ ಆ ವಾಹನದಲ್ಲೇ ಕೊನೆಯ ಉಸಿರು ಎಳೆದಿದ್ದನಂತೆ. ಹೀಗೆ ವಾರದ ನಂತರ ನೋಡಿದ ತನ್ನ ಅಸಿಸ್ಟೆಂಟ್ಗೆ ಡ್ರೈವರ್ ಕೊನೆಯ ಕನಿಷ್ಠ ಧರ್ಮಗಳನ್ನು ನೆರವೇರಿಸಿ ಅಂತ್ಯ ಸಂಸ್ಕಾರವನ್ನ ಎಲ್ಲಿ ಸತ್ತಿದ್ದನೋ ಅಲ್ಲೇ ಮಾಡಿದನಂತೆ. ಹೀಗೆ ಮಾಡಿ ಆತನಿಗೆ ಇಷ್ಟವಾದ ಒಂದು ಮಿನರಲ್ ಬಾಟಲ್ ಹಾಗೂ ಒಂದು ಸಿಗರೇಟ್ ಅನ್ನ ಇಟ್ಟು ಹೋಗ್ಬಿಟ್ನಂತೆ. ಹೀಗೆ ಹೋದ ಕೆಲವೇ ದಿನಗಳಲ್ಲಿ ಆ ಮಾರ್ಗದಲ್ಲಿ ಸಾಗುವವರಿಗೆ ಒಂದು ವಿಚಿತ್ರವಾದಂತಹ ಶಬ್ದಗಳು ಅಥವಾ ವಿಚಿತ್ರವಾದಂತಹ ಒಬ್ಬ ಮನುಷ್ಯ ಓಡಾಡಿದ ಸೂಚನೆಗಳು ಸಿಗುತ್ತಿದ್ದವಂತೆ. ಹೀಗೆ ಹಿಂದೆ ಬಿದ್ದು ತನಗೆ ಯಾರಾದರೂ ಏನಾದರೂ ಕೊಡಿ ತಿನ್ನಲು ಎಂದು ಕೇಳುತ್ತಿತ್ತಂತೆ ಆ ಶಬ್ದ. ಹೀಗೆ ಆ ವಿಚಿತ್ರವಾದಂತಹ ಶಬ್ದ ಬಂದ ತಕ್ಷಣ ಕೊಟ್ರೆ ಸರಿ ಹೋಯ್ತು, ಇಲ್ಲ ಅಂದ್ರೆ ಕೊಡುವತನ ಹಿಂದೆ ಬಿಡದೆ ಆ ವಾಹನವನ್ನ ಹಿಂಬಾಲಿಸುತ್ತಂತೆ ಆ ಅಸಾದೃಶ್ಯವಾದ ಒಂದು ಶಕ್ತಿ. ಒಂದು ವೇಳೆ ಅವರೇನಾದ್ರೂ ಕೊಟ್ರೆ ಅವರನ್ನ ಸುರಕ್ಷಿತವಾಗಿ ತಲುಪಿಸಿ ಬಿಡುತ್ತಿತ್ತಂತೆ. ಅವರು ಕೊಡದೇ ಇದ್ರೆ ಅವರ ಹಾದಿ ಮರಳಿಸಿ ಇಲ್ಲವೇ ಅಪಘಾತ ಈಡು ಮಾಡಿ ಇಲ್ಲದ ಕಿರಿಕಿರಿಯನ್ನ ಉಂಟು ಮಾಡುತ್ತಿತ್ತಂತೆ. ಇದು ಮತ್ಯಾರೂ ಅಲ್ಲ, ಕೆಲವು ದಿನಗಳ ಹಿಂದೆ ಟ್ರಕ್ನಲ್ಲಿ ಸತ್ತ ಆ ಯುವಕನ ಆತ್ಮವೇ ಅಲ್ಲಿ ತಿರುಗಿ ಈ ಕಿರಿಕಿರಿಯನ್ನ ಉಂಟು ಮಾಡುತ್ತಿದೆ ಎಂದು ಅಲ್ಲಿಯ ಜನರ ವಿಶ್ವಾಸವಾಗಿದೆ. ಹೀಗೆ ಅಲ್ಲಿ ವಾಟರ್ ಬಾಟಲ್ ಹಾಗೂ ಸಿಗರೆಟ್ ಕೂಡ ನೀವು ಇಟ್ಟು ಹೋದ ತಕ್ಷಣ ಸ್ವಲ್ಪ ಸಮಯದಲ್ಲಿ ಬಾಟಲ್ನ ನೀರು ಖಾಲಿಯಾಗಿರುತ್ತದಂತೆ, ಸಿಗರೆಟ್ ಯಾರೋ ಸೇದಿ ಬಿಸಾಡಿದಂತೆ ಇರುತ್ತದಂತೆ. ಇನ್ನು ನಾವು ಕೂಡ ಅದಕ್ಕೆ ಬೇಕಾಗಿರುವಂತಹ ವಾಟರ್ ಬಾಟಲ್ ಹಾಗೂ ಸಿಗರೆಟ್ ಅಂದ್ರೆ ಕಾಮೆಂಟ್ಸ್ಗಳ ಮೂಲಕ ನೀಡೋಣ. ಸತ್ತು ತಿರುಗುತ್ತಿರುವ ಆ ಅಸಿಸ್ಟೆಂಟ್ಗೆ ಲೈಕ್ ಅನ್ನ ಕೊಡೋಣ. ಏನಂತೀರಾ? ಇವು ಕೇಳಲು ಒಂದ್ ಸ್ವಲ್ಪ ವಿಚಿತ್ರ ಅನ್ಸಿದ್ರು ಕೆಲವೊಮ್ಮೆ ನಂಬಲೇಬೇಕಾದ ಸತ್ಯಗಳು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.